ಓಂ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ಕಮಲಾಮಾತೆ ನಮಃ. ಗೌರಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಗೊರವನಹಳ್ಳಿ ಶ್ರೀಲಕ್ಷ್ಮಿ ಪ್ರಸಾದ್, ಪ್ರಸಿದ್ಧವಾದ ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರದ ಸಂಸ್ಥಾಪಕರಾದಂತಹ ಮಾತೆ ಶ್ರೀಮತಿ ಕಮಲಮ್ಮನವರ ಮೊಮ್ಮಗಳು, ಅವರ ಮಗನಾದಂತಹ ಪರಮ ಪೂಜ್ಯರಾಗಿದ್ದಂತಹ ಪ್ರಧಾನ ಅರ್ಚಕರಾಗಿದ್ದಂತಹ ಪ್ರಸನ್ನ ಕುಮಾರ್ ಅವರ ಮಗಳು ಶ್ರೀಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ನಾನು ನಿಮ್ಮೆಲ್ಲರೊಂದಿಗೆ ಗೌರಿ ಗಣಪತಿ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಒಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಬನ್ನಿ, ನಾವೆಲ್ಲರೂ ಸೇರಿ ಸ್ವರ್ಣಗೌರಿ ವ್ರತಾಚರಣೆಯನ್ನ, ಗಣಪತಿ ವ್ರತವನ್ನ ಆಚರಣೆಯನ್ನ ಮಾಡ್ತಾ ಒಂದಷ್ಟು ವಿಷಯಗಳನ್ನ ಹಂಚಿಕೊಳ್ಳೋಣ. ಕಾರ್ಯವನ್ನ ಪ್ರಾರಂಭ ಮಾಡಬೇಕಾದ್ರೆ ಗಣಪತಿಯ ಪೂಜೆಯೊಂದಿಗೆ ಪ್ರಾರಂಭ ಮಾಡುವುದು ವಾಡಿಕೆ. ನಮ್ಮ ಹಿರಿಯರು ನಮಗೆ ಹಾಕಿಕೊಟ್ಟಂತಹ ಸಂಪ್ರದಾಯ. ಗಣಪತಿಯ ಪೂಜೆಯೊಂದಿಗೆ ಸ್ವರ್ಣಗೌರಿ ವ್ರತವನ್ನ ಪ್ರಾರಂಭ ಮಾಡೋಣ.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಿ ಪೂಜಾಂಚ ಕರಿಷ್ಯೆ. ಓಂ ಅಗ್ನಿಪಾಪನಾ ಮಹಾಮಂತ್ರಸ್ಯ ಅಸ್ಯ ಶ್ರೀ ಸ್ವರ್ಣಗೌರಿ ಸ್ವರ್ಣ ಪ್ರತಿಷ್ಠಾಪನಾ ಮಹಾಮಂತ್ರಸ್ಯ ಬ್ರಹ್ಮೈ ಪ್ರಚೋದಯಾತ್. ದೇವಂ ಪ್ರೋಕ್ಷ್ಯ ಯಾಗಮಂಟಪಾದಿ ಸಂಪ್ರೋಕ್ಷ್ಯ ಪೂಜೋಪಕರಣಾನಿ ದ್ರವ್ಯ.
ಸ್ವರ್ಣಗೌರಿ ಪ್ರತಿಷ್ಠಾಪನೆಗೆ ಏನೇನೆಲ್ಲ ನಾವು ಅಣಿ ಮಾಡ್ಕೊಂಡಿದ್ದೀವಿ ನೋಡ್ತಾ ಇದ್ದೀರಾ ನೀವು. ಪಂಚಫಲಗಳು, ಪತ್ರೆ, ಬಿಡಿ ಹೂವು, ತಾಯಿಗೆ ಇಷ್ಟವಾದಂತಹ ನಿಮ್ಮ ಯಥಾಶಕ್ತಿ ಎಲ್ಲ ರೀತಿಯ ಅಲಂಕಾರವನ್ನ ಮಾಡಬಹುದು. ತಾಯಿಗೆ ನೀವು ಎಲ್ಲ ರೀತಿಯ ಹೂಗಳನ್ನ ಆಕೆಗೆ ಸಮರ್ಪಣೆಯನ್ನ ಮಾಡಬಹುದು, ನಿಮಗೆ ಹೇಗೆ ಸಾಧ್ಯ ಹಾಗೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳಿಗೆ ಮರದ ಬಾಗಿನ ಎಲ್ಲವನ್ನ ನಾವು ಅಣಿ ಮಾಡ್ಕೊಂಡಿದ್ದೀವಿ.
ತಾಯಿಗೆ ಮರದ ಬಾಗಿಲನ್ನ ಕೊಡುವುದು ವಿಶೇಷ ಸ್ವರ್ಣಗೌರಿ ವ್ರತದಲ್ಲಿ. ಮತ್ತೆ ದೋರಗ್ರಂಥಿ ಪೂಜೆ ಕೂಡ ಆಗತ್ತೆ. ಎಲ್ಲವನ್ನು ನೋಡ್ತಾ ಹೋಗೋಣ.
ಭದ್ರಂ ಕರ್ಣೇ ಶೃಣುಯಾಮ ದೇವ ಭದ್ರಂ ಪಶ್ಯೇತೆ ಮಧುಕ್ಷರಂತೆ ಸಿಂಧವಃ ಮಾಧ್ವೇನ ಸಂತೋಷದೆ ಮಧುನಕ್ತಮುತೋಷತೆ ಮಧುವಂ ಪಾರ್ಥಿವ ಗಂಗಜಃ ದಧಿ ಸ್ನಾನಾಂಚ ಕರಿಷ್ಯೆ ದದ್ದಿಕ್ರ.
ಏನೆಲ್ಲ ಅಡುಗೆಯನ್ನ ಮಾಡಿರ್ತೀರಾ, ವಿಶೇಷವಾಗಿ ಸಿಹಿ ಖಾದ್ಯಗಳನ್ನ ದೇವಿಗೆ ನೈವೇದ್ಯವನ್ನಾಗಿ ನೀವು ಇಡಬಹುದು. ನೈವೇದ್ಯದ ನಂತರ ತಾಯಿಗೆ ಮಹಾಮಂಗಳಾರತಿ.
ನಮಸ್ತೆ ಸರ್ವಮಂಗಳಂ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುವ್ಯಾಸಾನೇತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನುಸ್ತಾಯಿಶ್ಚೇಜೋದಾತಿ. ಓಂ ತ್ವಾಂ ಮಹಾವಹ ಜಾತವೇದೋ ಲಕ್ಷ್ಮೀ ಮನಕಾಮಿನೀಂ ಯಸ್ಯಾಂ ಹಿರಣ್ಮಯೀಂ ಪ್ರಭೂತ.
ತಾಯಿಗೆ ಜಗನ್ಮಾತೆಗೆ ಒಂದು ದೋರಗ್ರಂಥಿಯನ್ನ ಇಟ್ಟು ನಾವು ಮುತ್ತೈದೆಯರು ಹೆಣ್ಣು ಮಕ್ಕಳು ಇದನ್ನ ಕಟ್ಟಿಕೊಳ್ಳಬಹುದು.
ಅಕ್ಕ ಅದನ್ನೆಲ್ಲ ಮಂತ್ರನ. ಭಕ್ತಪ್ರಿಯೇ ಮಹಾದೇವಿ ಸರ್ವೈಶ್ವರ್ಯ ಪ್ರದಾಯಿನಿ ಸೂತ್ರಂ ಸೂತ್ರಂ ತೇ ದಾಯಿ.
ಮಂಟಪ ಪೂಜೆಯನ್ನ ಮಾಡಿದ್ವಿ, ತಾಯಿಗೆ ನಾಮಪೂಜೆಯನ್ನ ಮಾಡಿದ್ವಿ. ಈಗ ದೋರಗ್ರಂಥಿ ಪೂಜೆಯನ್ನ ಮಾಡ್ತಾ ಇದ್ದೀವಿ. ದೋರಗ್ರಂಥಿಯ ವಿಶೇಷ ಏನಂದ್ರೆ, ಸ್ವರ್ಣಗೌರಿ ವ್ರತದಲ್ಲಿ ಯಾವುದೇ ವ್ರತಾಚರಣೆಯಲ್ಲಿ ದೋರಗ್ರಂಥಿಯನ್ನ ಕಟ್ಟಿಕೊಳ್ಳುವಂತಹ ಸಂಪ್ರದಾಯ ಇದೆ. ವಿಶೇಷವಾಗಿ ಸ್ವರ್ಣಗೌರಿ ವ್ರತ ಆಚರಣೆಯ ಸಮಯದಲ್ಲಿ 16 ಎಳೆ ನಾವು ದಾರವನ್ನು ತೆಗೆದುಕೊಂಡ್ರೆ 16 ಎಳೆ, 16 ಮುಷ್ಟಿ, 16 ಗಂಟನ್ನ ವಿಶೇಷವಾಗಿ ದೋರಗ್ರಂಥಿಗೆ ಹಾಕಬೇಕು. ಸ್ವರ್ಣಗೌರಿ ವ್ರತಕ್ಕೆ ವಿಶೇಷವಾಗಿ 16 ಗಂಟಿನ ದಾರವನ್ನು ನಾವು ಕಟ್ಕೊಳ್ಬೇಕು. ಆ ದೋರಗ್ರಂಥಿಯನ್ನ ಈಗ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇನ್ನೊಬ್ಬರು ಇದನ್ನ ನಮಗೆ ಕಟ್ಟುವಂಥದ್ದು. ದೋರಗ್ರಂಥಿಗೆ ಅರಿಶಿನ ಕುಂಕುಮವನ್ನ ಹಚ್ಚಿ ನಮ್ಮ ಬಲಗೈಗೆ ಮತ್ತೆ ಎಡಗೈಗೆ 3 ಬಾರಿ ದೋರಗ್ರಂಥಿಯನ್ನ ತಾಕಿಸಿ ಬಲಗೈಗೆ ಕಟ್ಟಿಕೊಳ್ಳುವಂಥದ್ದು. ತಿಳಿಸಿದ್ದೀನಿ, ಅದೇ ರೀತಿ ಮಾಡ್ಕೊಳ್ಳಿ. ಕೆಲವೊಂದು ಆಚರಣೆಗಳು ನಮ್ಮ ಮನೆಯಲ್ಲೇ ಬಂದಿರತ್ವೆ, ನೀವು ಅದನ್ನು ಕೂಡ ಹೇಗೆ ನಿಮ್ಮ ಹಿರಿಯರು ಹೇಳ್ತಾರೋ ಹಾಗೆ ಮಾಡುವಂಥದ್ದು. ವಿಶೇಷವಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಹಿರಿಯರು ಮನೆಯವರು ಹೇಗೆ ಹೇಳ್ತಾರೆ ಅದನ್ನು ಕೂಡ ನೀವು ಮಾಡಬಹುದು.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರಿ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರಿ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಎರಗುವೆ ಚರಣಕ್ಕೆ, ಬಾರಿ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರಿ ನಮ್ಮನಿ ತನಕ.
ಈಗ ಸ್ವರ್ಣಗೌರಿಗೆ ಬಾಗಿನವನ್ನ ಕೊಡ್ತಕ್ಕಂತಹ ಸಮಯ. ಮಂಗಳ ದ್ರವ್ಯಗಳನ್ನ ಈ ಬಾಗಿನದೊಳಗೆ ಹಾಕಲಾಗಿದೆ. ಬಾಗಿನಕ್ಕೆ ಅರಿಶಿಣ ಕುಂಕುಮವನ್ನ ಹಚ್ಚಬೇಕು, ಮಂಗಳ ದ್ರವ್ಯಗಳನ್ನ ಹಾಕಬೇಕು. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತೆ ನಿಮ್ಗೆಲ್ಲರೂ. 5 ರೀತಿಯ ಧಾನ್ಯಗಳನ್ನ ಹಾಕಬೇಕು. ವೀಳ್ಯದೆಲೆ, ಅಡಕೆ, ಹಣ್ಣು, ಮತ್ತೆ ಒಂದು ಕಣವನ್ನ ಇಡಬೇಕು, ಒಂದು ಬೆಲ್ಲದ ಅಚ್ಚನ್ನ ಇಡಬೇಕು, ಒಂದು ಕೊಬ್ಬರಿಯನ್ನ ಇಡಬೇಕು. ಎಲ್ಲವನ್ನು ಇಟ್ಟು ನೀವು ಹೇಗೆ ಬೇಕಾದ್ರೂ ಅಲಂಕಾರವನ್ನ ಮಾಡ್ಬೋದು. ಮರದ ಬಾಗಿನೂ ಕೂಡ ಅವರ ಯಥಾಶಕ್ತಿ ನೀವು ಅಲಂಕಾರವನ್ನ ಮಾಡಿ ತಾಯಿಗೆ ಕೊಡ್ಬೋದು. ಏನ್ ಹೇಳ್ಬೇಕು ನಾವು ಬಾಗಿನವನ್ನ ಕೊಡ್ಬೇಕಾದ್ರೆ ತಾಯಿಗೆ? ಮುತ್ತೈದೆ ಸಾವಿತ್ರಿ ಬಾಗ್ನ ತಗೊಂಡು ಮುತ್ತೈದೆ ಸಾವಿತ್ರಿ ಬಾಗ್ನ ಕೊಡಮ್ಮ, ನಮ್ಮ ಮಾಂಗಲ್ಯ ಸದಾ ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮ ಪತಿದೇವರನ್ನ ಕಾಪಾಡಮ್ಮ ಅಂತ ಕೇಳಿಕೊಂಡು ನಾವು ಈ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಎಲ್ಲರಿಗೂ ಮಂಗಳವನ್ನ ಉಂಟು ಮಾಡು ತಾಯಿ ಅಂತ ಕೇಳ್ಕೊಳ್ತಾ ಮರದ ಬಾಗಿನವನ್ನ ತಾಯಿಗೆ ಕೊಡೋಣ.
ಕರದಲ್ಲಿ ಹೊಳೆಯುತ್ತ ಸರಿಗೆ ಸರವು ಚಂದಹಾರಗಳಲೆಯುತ ಜರದ ಪಿತಾಂಬರ ನಿರಿಗೆಗಳಲೆಯುತ, ಜರದ ಪಿತಾಂಬರ ನಿರಿಗೆಗಳಲೆಯುತ ತರಳನ.
ಮುಖ್ಯವಾಗಿ 2 ಬಾಗಿನವನ್ನಂತೂ ಮಾಡ್ಕೊಳ್ಳೇಬೇಕು. ಒಂದು ಸ್ವರ್ಣಗೌರಿಗೆ, ಇನ್ನೊಂದು ತಾಯಿಗೆ ಕೊಡ್ಬೋದು, ಇಲ್ಲ ಯಾರಾದರೂ ಹಿರಿಯ ಮುತ್ತೈದೆಯರಿದ್ರೆ ಕೊಡ್ಬೋದು. ನಿಮ್ಮ ಯಥಾಶಕ್ತಿ 5 ಬಾಗಿನವನ್ನ ಕೊಡ್ಬೋದು. ಎಷ್ಟು ಬಾಗಿನವನ್ನ ಬೇಕಾದ್ರೂ ನೀವು ರೆಡಿ ಮಾಡಿಕೊಂಡು ಯಾರಿಗೆಲ್ಲ ಕೊಡಬೇಕು ಮುತ್ತೈದೆಯರಿಗೆ ನೀವು ಅದನ್ನು ಕೊಡ್ಬೋದು.
ಗಿರಿವರ ತನುಜೆ ಅಮೃತ ಅನುಜೆ ಬೆಳ್ಳಿಯ ಗಿರಿಯಲ್ಲಿರುವೆ. ಗಣಪನ ಮಾತೆ ಷಣ್ಮುಖ ಮಾತೆ ಬೇಡುವರೆಲ್ಲರೂ ದರ್ಶನಕ್ಕೆ. ಶಂಕರ ರಮಣಿ ದುರ್ಧರದ ಮಣಿ ಬೇಡುವೆ ನಿನ್ನಯ ಪದಗಳಿಗೆ. ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ ಅಮ್ಮ ಪಾಪ ವಿನಾಶಿನಿಯೇ. ಗರ್ವದ ಮಹಿಷನ ನಿಶುಂಭ ದೈತ್ಯನ ಮರ್ದಿಸಿದ ಅಷ್ಟಭುಜೇ, ದೈತ್ಯರ ಅರೆದ ಲೋಕವ ಪೊರೆದ ಕಪರ್ದಿನಿ ಶಂಭುಪ್ರಿಯೇ. ಮಧುಕೈಟಭಾರುಣಾಸುರರನು ವಧಿಸಿದ ಶೈಲಸುತೇ, ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ ಅಮ್ಮ ಪಾಪ ವಿನಾಶಿನಿಯೇ. ಹೂವಿನ ಮಾಲೆಯ ಹೂವಿನ ಬಳೆಯನ್ನು ಧರಿಸಿದ ಪುಷ್ಪಪ್ರಿಯೇ, ಕದಂಬ ವನದಲ್ಲಿ ಅಲಿಕುಲ ರಂಜಿಸಿ ಮೋದದಿ ವಿಹರಿಸುವೆ. ಅಡವಿಯ ನಡುವೆ ವಿಂಧ್ಯದ ಮೇಲೆ ಭಕ್ತರ ಪೋಷಿಸುವೆ. ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ ಅಮ್ಮ ಪಾಪ ವಿನಾಶಿನಿಯೇ.
ಈಗ ಸ್ವರ್ಣಗೌರಿಯ ವ್ರತದ ಕೊನೆಯ ಹಂತ, ಸ್ವರ್ಣಗೌರಿ ಕಥೆ. ಅವಳ ಮಹಿಮೆ ಚಿಕ್ಕದಾಗಿ ಚೊಕ್ಕದಾಗಿ ಒಂಚೂರು ತಿಳ್ಕೊಂಡ್ಬರೋಣ. ಹಿಂದೆ ಷಣ್ಮುಖನು ಪರಮೇಶ್ವರನಿಗೆ ಕೇಳ್ತಾನೆ, ಅಪ್ಪ, ಪ್ರಪಂಚದಲ್ಲಿ ಜನರಿಗೆ ಒಳ್ಳೆಯದಾಗ್ಲಿಕ್ಕೆ ಇರ್ತಕ್ಕಂತಹ ಒಂದು ಒಳ್ಳೆಯ ವ್ರತವನ್ನ ನೀನು ತಿಳಿಸು ಅಂತ. ಆಗ ಪರಮೇಶ್ವರನು ತನ್ನ ಮಗನಾದ ಷಣ್ಮುಖನಿಗೆ ಹೇಳ್ತಾನೆ, ಚಂದ್ರಪ್ರಭ ಅಂತ ಒಬ್ಬ ರಾಜನಿರ್ತಾನೆ. ಅವನಿಗೆ ಸುಂದರಿಯರಾದ ಇಬ್ಬರು ಹೆಂಡತಿಯರಿರ್ತಾರೆ. ಅವನಿಗೆ ಮೊದಲನೇ ಹೆಂಡತಿಯ ಮೇಲೆ ಬಹಳ ಪ್ರೀತಿ. ಒಮ್ಮೆ ಅವನು ಕಾಡು ಮೃಗಗಳ ಒಂದು ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿ ಪ್ರಜೆಗಳು ಕೇಳಿದಾಗ ಬೇಟೆಗಾಗಿ ಅರಣ್ಯಕ್ಕೆ ಹೋಗ್ತಾನೆ. ವಾಪಸ್ಸು ಬರ್ತಾ ಇರಬೇಕಾದ್ರೆ ಅಪ್ಸರ ಸ್ತ್ರೀಯರೆಲ್ಲ ಸೇರಿ ನದಿ ತೀರದಲ್ಲಿ ಸ್ವರ್ಣಗೌರಿ ವ್ರತವನ್ನ ಆಚರಣೆ ಮಾಡ್ತಾ ಇರ್ತಾರೆ. ಅವನು ಕೇಳಿ ತಿಳ್ಕೊಳ್ತಾನೆ, ಅಮ್ಮ ಏನ್ ಪೂಜೆ ಮಾಡ್ತಾ ಇದ್ದೀರಾ ನೀವು ಅಂದಾಗ ಅವ್ರು ಹೇಳ್ತಾರೆ, ಇದು ಅಭೀಷ್ಟಗಳನ್ನ ಕೊಡುವಂತಹ ಸ್ವರ್ಣಗೌರಿ ವ್ರತ ಪೂಜೆಯನ್ನ ಮಾಡ್ತಾ ಇದ್ದೀವಿ, ಇದರಿಂದ ಬಹಳ ಒಳ್ಳೇದಾಗತ್ತೆ ಅಂತ. ಅವನು ಕೂಡ ಸಂತೋಷವಾಗಿ ಪೂಜೆಯಲ್ಲಿ ಪಾಲ್ಗೊಂಡು ದೋರ ಗ್ರಂಥಿಯನ್ನ ತೆಗೆದುಕೊಂಡು ಮನೆಗೆ ಬರ್ತಾನೆ. ತನ್ನ ಇಬ್ಬರು ಹೆಂಡತಿಯರಿಗೂ ಪೂಜಾ ವಿಧಾನದ ಬಗ್ಗೆ ತಿಳಿಸಿ ಸ್ವರ್ಣಗೌರಿ ವ್ರತವನ್ನ ಮಾಡುವಂತೆ ಹೇಳ್ತಾನೆ. ಆದ್ರೆ ದೊಡ್ಡ ಹೆಂಡತಿಗೆ ಇಷ್ಟ ಆಗಲ್ಲ, ಯಾರು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಕ್ಕಾಗತ್ತೆ, ನಾನು ಮಾಡಲ್ಲ ಅಂತಾಳೆ. ಅವನು ಕೊಡ್ತಕ್ಕಂತಹ ದೋರಗ್ರಂಥಿಯನ್ನು ಕೂಡ ಎತ್ತಿ ಆಚೆ ಎಸೆದು ಬಿಡ್ತಾಳೆ. ಅದು ಹೋಗಿ ಒಂದು ಒಣ ಮರದ ಮೇಲೆ ಬೀಳತ್ತೆ. ಆ ಒಣ ಮರವು ಚಿಗುರಿ ಫಲ ಸಮೃದ್ಧಿಯಾಗಿ ಬೆಳೆಯುತ್ತೆ. ಅದನ್ನು ನೋಡಿ ಎರಡನೇ ಹೆಂಡತಿಗೆ ಬಹಳ ಒಂದು ಭಕ್ತಿ ಬರುತ್ತೆ, ಒಂದು ಸಂತೋಷ ಆಗುತ್ತೆ. ಅವಳು ಕಣ್ಣು ಗೊತ್ತುಕೊಂಡು ಆ ದೋರಗ್ರಂಥಿಯನ್ನು ತೆಗೆದುಕೊಂಡು ಸ್ವರ್ಣಗೌರಿ ವ್ರತವನ್ನ ಮಾಡ್ತಾಳೆ. ಅದರಿಂದ ಅವಳಿಗೆ ಪುತ್ರ ಪೌತ್ರ ಸೌಖ್ಯ ಉಂಟಾಗಿ ಗಂಡನ ಪ್ರೀತಿ ಯಥೇಚ್ಛವಾಗಿ ಸಿಕ್ಕಿ ಸಮೃದ್ಧಿಯಾಗಿರ್ತಾಳೆ. ಮೊದಲನೇ ಹೆಂಡತಿ ಎಲ್ಲವನ್ನೂ ಕಳೆದುಕೊಂಡು ಗಂಡನಿಂದನೂ ದೂರಾಗಿ ಅಲಿತಾ ಇರ್ತಾಳೆ ಎಲ್ಲ ಕಡೆ. ಕೊನೆಗೆ ಸ್ವರ್ಣಗೌರಿಯನ್ನ ಬೇಡ್ಕೊಳ್ಳೋಕ್ ಶುರು ಮಾಡ್ತಾಳೆ. ಅನೇಕ ಕಾಲಗಳ ನಂತರ ಅವಳ ಒಂದು ಪ್ರಾರ್ಥನೆಗೆ ಒಲಿದು ಸ್ವರ್ಣಗೌರಿ ಬರ್ತಾಳೆ. ಅವಳ ವ್ರತವನ್ನ ಕೂಡ ಇವಳು ಆಚರಣೆ ಮಾಡಿ ಮತ್ತೆ ಗಂಡನನ್ನು ಸೇರಿ ಸಂಸಾರದೊಂದಿಗೆ ಸುಖವಾಗಿ ನೆಮ್ಮದಿಯಾಗಿರ್ತಾಳೆ ಅಂತದ್ದು ಹಿಂದೆ ಪುರಾಣದಲ್ಲಿ ಇರ್ತಕ್ಕಂಥದ್ದು. ಸ್ವರ್ಣಗೌರಿ ವ್ರತವನ್ನ ಮಾಡುವ ಮೂಲ ಉದ್ದೇಶ ಸುಖ ಸಂಸಾರ, ಗಂಡ ಮಕ್ಕಳು ಸುಖವಾಗಿರ್ಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋದು ಅದೇನೆ, ಅವರ ಕುಟುಂಬ ಸೌಖ್ಯವಾಗಿರ್ಲಿ ಅಂತ. ಸ್ವರ್ಣಗೌರಿ ವ್ರತ ಪೂಜಾ ವಿಧಾನ ಮುಕ್ತಾಯವಾಯಿತು.
ಶುಕ್ಲಪಕ್ಷೆ ತೃತೀಯ ವಾಸರ ವಾಸ್ತುನಿಷ್ಠಾಯ ಶುಭಯೋಗ ಶುಭ ನಕ್ಷತ್ರ ಶುಭಕರಣ ಏವಗುಣ ವಿಶೇಷ ವಿಶಿಷ್ಟಾಯಾಂ ಶುಭ ತಿಥೌ ಮಮ ಅನ್ಕೊಳ್ಳಿ.
ಗಿರಿವರ ತನುಜೆ ಅಮೃತ ಅನುಜೆ ಬೆಳ್ಳಿಯ ಗಿರಿಯಲ್ಲಿರುವೆ. ಗಣಪನ ಮಾತೆ ಷಣ್ಮುಖ ಮಾತೆ ಬೇಡುವರೆಲ್ಲರೂ ದರ್ಶನಕ್ಕೆ. ಶಂಕರ ರಮಣಿ ದುರ್ಧರದ ಮಣಿ ಬೇಡುವೆ ನಿನ್ನಯ ಪದಗಳಿಗೆ. ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ ಅಮ್ಮ, ಪಾಪ ವಿನಾಶಿನಿಯೇ.
ನಮಃ ಬಾಹು ಪೂಜಯಾಮಿ. ಓಂ ಭುವನಾಭಿ ಭುಜಾಯ ನಮಃ ಭುಜೌ ಪೂಜಯಾಮಿ. ಓಂ ಕಪರ್ದಿನ್ಯೈ ನಮಃ ಕರೌ ಪೂಜಯಾಮಿ. ವರದಾಯ ನಮಃ ವಕ್ತ್ರಂ ಪೂಜಯಾಮಿ. ನಿತ್ಯಾಯ ನಮಃ ನಾಸಿಕಾ ಪೂಜಯಾಮಿ.
ಗರ್ವದ ಮಹಿಷನ ನಿಶುಂಭ ದೈತ್ಯನ ಮರ್ದಿಸಿದ ಅಷ್ಟಭುಜೆಯೇ, ದೈತ್ಯರ ಅರೆದ ಲೋಕವ ಪೊರೆದ ಕಪರ್ದಿನಿ ಶಂಭುಪ್ರಿಯೇ, ಮಧುಕೈಟಭಾರುಣಾಸುರರನು ವಧಿಸಿದ ಶೈಲಸುತೆ, ಪಾದಕ್ಕೆ ಎರಗಿದ ಪಾಪೆಯ ಪಾಲಿಸು ಪಾಪ ವಿನಾಶಿನಿಯೇ, ಅಮ್ಮ ಪಾಪ ವಿನಾಶಿನಿಯೇ. ಹೂವಿನ ಮಾಲೆಯ ಹೂವಿನ ಬಳೆಯನ್ನು ಧರಿಸಿದ ಪುಷ್ಪಪ್ರಿಯೇ, ಕದಂಬ ವನದಲ್ಲಿ ಅಲಿಕುಲ ರಂಜಿಸಿ ಮೋದದಿ ವಿಹರಿಸುವೆ, ಅಡವಿಯ ನಡುವೆ ವಿಂಧ್ಯದ ಮೇಲೆ ಭಕ್ತರ ಪೋಷಿಸುವೆ, ಪಾದಕ್ಕೆ ಎರಗಿದ ಪಾಪೆಯ ಪಾಲಿಸು ಪಾಪ ವಿನಾಶಿನಿಯೇ, ಅಮ್ಮ ಪಾಪ ವಿನಾಶಿನಿಯೇ.
ಈಗ ನೈವೇದ್ಯ ಈಗ ಮಹಾಮಂಗಳಾರತಿ. ಈಗ ಭಿಕ್ಷಾಂ ದೇಹಿ ಧನಂ ದೇಹಿ ಸೌಭಾಗ್ಯಂ ದೇಹಿ ಮೇ ಸುಮುಹೂರ್ತೆ ಅನಂತ ಪಂಚವರ್ತಿ ಸಮಾಯುಕ್ತಂ ಅಂಕ ಪುರಾಣಾಕಾರಂ ನಿವಾರಣಂ ನೀರಾಜಂ
ಶಿರದಲ್ಲಿ ಚಂದ್ರಮ ಮೊಗದಲ್ಲಿ ನಸುನಗೆ ಬೆಳಕನು ಸೂಸುತ್ತಿರೇ, ಕೊರಳಿನ ಹಾರದ ಮಣಿಗಳು ಸೂರ್ಯನ ತೇಜವ ಮೀರುತ್ತಿರೇ, ಕಟಿಯಲಿ ಇದ್ದಿಹ ಹೊನ್ನಿನ ಪಟ್ಟಿಯು ಲಕ್ಷ್ಮಿಯ ಬಂಧಿಸಿದೆ, ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ, ಅಮ್ಮ ಪಾಪ ವಿನಾಶಿನಿಯೇ. ಒಬ್ಬರಿಗೊಬ್ಬರು ತಪವನ್ನು ಮಾಡಿದ ಶಂಕರ ಶಂಕರಿಯೇ, ಮದನಾರಿಯ ಮನವನ್ನು ರಂಜಿಪ ಸುಂದರಿ ಭಗವತಿಯೇ, ಸುಮನೋಹರ ಕಾಂತಿಯ ದೇಹದ ಶುಭ ಮಂಗಳೇ, ಪಾದಕ್ಕೆ ಎರಗಿದ ಪಾಪಿಯ ಪಾಲಿಸು ಪಾಪ ವಿನಾಶಿನಿಯೇ, ಅಮ್ಮ ಪಾಪ ವಿನಾಶಿನಿಯೇ.
ಮಹಿಮಾನ ಸಂಚತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾ ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ.
ಜಾಹ್ನವಿ ನಿನಗೆ ಭೈರವಿ ಶಾಂಭವಿ ಜಾಹ್ನವಿ ನಿನಗೆ.
ಶಬ್ದವೇದಿ ಫಾಸ್ಟ್ NEWS ಚಾನೆಲ್ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಏಕೆಂದರೆ ಇವತ್ತಿನ ಈ ಸುದಿನ ಮಹಾಗಣಪತಿಯ ಸ್ವರ್ಣಗೌರಿಯ ವ್ರತವನ್ನ ಆಚರಣೆಯನ್ನ ನಿಮ್ಮೆಲ್ಲರಿಗೂ ತಲುಪಿಸಿದರೆ, ಸಮಸ್ತ ವೀಕ್ಷಕರಿಗೋಸ್ಕರ ಅವರು ಈ ಕಾರ್ಯಕ್ರಮವನ್ನ ಮಾಡಿದರೆ, ನಾವೆಲ್ಲ ಅದರಲ್ಲಿ ಭಾಗಿಯಾಗಿದ್ದು ಬಹಳ ಸಂತೋಷ. ತುಂಬ ಹೃದಯದ ಧನ್ಯವಾದಗಳು ಹಾಗೂ ಶುಭಾಶಯಗಳನ್ನ ತಿಳಿಸ್ತೀವಿ.